ಅವರಾ
ಹಾ, ಯಾವುದು?
ಏನಂತ ಮೆಸೇಜ್ ಮಾಡಿದ್ದೀರ ನನಗೆ?
ಏನಂತ ಮಾಡಿದೀನಿ?
ವಾಟ್ಸಪ್ ಮೆಸೇಜ್ ಮೆಸೇಜ್ ಇದು ಬ್ಲ್ಯಾಕ್ ಮಾಡೋರು ಕೊಳಚೆ ಬಜ್ಜಿ ಅಂತನಾ
ಇಲ್ಲಪ್ಪ,
ಮಾಡಿದ್ದೀರಾ ಮೆಸೇಜು?
ಬ್ಲಾಕ್ ಮಾಡಿರೋರ್ಗೆ ಅನ್ಸುತ್ತೆ. ನೀವು ಮಾಡಿದ್ದೀರಾ?
ಅಲ್ಲ, ನನಗೆ ಮೆಸೇಜ್ ಮಾಡಿದ್ದೀರಪ್ಪ ನೀವು?
ಇಲ್ಲಪ್ಪ, ನಾನು ಮಾಡಿಲ್ಲ, ಎಲ್ಲ ಮಿಸ್ ಬಂದಿರ್ಬೇಕಂದ್ರೆ.
ನೀವು ನನ್ನ ಗ್ರೂಪ್ಗೆ ಕೇಳ್ಬಿಟ್ಟು ಆ್ಯಡ್ ಮಾಡಿದ್ದೀರಾ ನಿಮ್ಮ ಗ್ರೂಪಿಗೆ ನನ್ನ?
ಯಾವ ಗ್ರೂಪ್ಗೆ?
ಅದು ಯಾವುದೋ ಒಂದು ಗ್ರೂಪ್, ಮಂಕಿ ಮಂಕಿ ಗ್ರೂಪನ್ನು ಮಾಡಿದ್ದೀರಲ್ಲ, ಮಂಕಿ ಮೈಂಡು.
ಅದು ಗ್ರೂಪ್ ಅಲ್ಲ, ಅದು ಚಾನಲ್. ಅದು ನೀವೇ ಸಬ್ಸ್ಕ್ರೈಬ್ ಆಗ್ಬೇಕದು.
ಹ್ಞೂ, ಅದಕ್ಕೆ ನನಗೆ ಕೇಳ್ಬಿಟ್ಟು ಇದು ಮಾಡಿದ್ದೀರಾ ನೀವು?
ಇಲ್ಲಪ್ಪ, ಅದು ಅದು ಸಬ್ಸ್ಕ್ರೈಬ್ ಆಗ್ಬೇಕದು ನೀವು ಆಗಿರೋದು, ನಾನು ಯಾರು ಮಾಡೋಕ್ಕಾಗಲ್ಲ ಅದಕ್ಕೆ.
ಒಂದು ಮೆಸೇಜ್ ಮಾಡಿದ್ದೀರಾ? ಹ್ಞೂ,
ಅದಕ್ಕೆ ಅದು ಚಾನಲ್ ಅದು.
ಒಟ್ಟಲ್ಲಿ ನೀವು ಮೆಸೇಜ್ ಮಾಡ್ರೆ ನಿಜ ತಾನೇ ನನಗೆ?
ಗೊತ್ತಿಲ್ಲ, ಅದು ಯಾರೋ ಮಿಸ್ ಆಗಿ ಮಾಡಿರ್ಬೇಕೇನೋ.
ನಾವು ನಮ್ಮ ಮೈಂಡ್ ಹಾಳು ಮಾಡ್ಕೊಳ್ಳೋಕ್ಕೆಲ್ಲ ಇರೋದು, ಡಿಸ್ಟರ್ಬ್ ಮಾಡ್ಕೊಳ್ಳೋದು ಮೈಂಡನ್ನು ನಾವು ನಮ್ದು.
ಹೌದಾ?
ನಾವು ಕಾಮಾಗಿ ಇಟ್ಕೋಬೇಕಂತ ಇದ್ದೀವಿ ಇರ್ತೀವಿ.
ಹೌದಾ? ಯಾವ ತರ ಇವ್ರು ಬೇರೆಯವ್ರನ್ನ ಹೇಟ್ ಮಾಡ್ಕೊಂಡು ಬ್ರಾಹ್ಮಣರು ಗಣೇಶನ ಪೂಜೆ ಮಾಡೋದು.
ಹ್ಞೂ, ನೀವು ಹಂಗೆ ಏ ಗುರು, ನೀನು ಇರೋ ಒಂದು ನಿಮಿಷ ಕೇಳಿಸ್ಕೊ.
ಹ್ಮ್.
ಬ್ರಾಹ್ಮಣರು ನಾನು ಯಾವುದು ಮಾತಾಡ್ತೀವಲ್ಲ, ನಾವು ಹೆಂಗೆ
ಯಾಕೆ ಮಾತಾಡಿ, ಎಷ್ಟ್ ಸತಿ ಮಾತಾಡಿದೀರ ಗುರುಗಳೇ ನೀವು? ನೀವು ಮಾತಾಡಿದೆಲ್ಲ ನಾವು ಸಹಿಸ್ಕೋಬೇಕು.
ನಾನು ಹೆಂಗಿರ್ಬೇಕು
ನಾವೇನಾರು ಅಂದ್ಬಿಟ್ರೆ ನಿಮ್ ಕೈ ಸಹಿಸ್ಕೊಳಕ್ಕಾಗಲ್ವಾ ಗುರುಗಳೇ?
ನೀನು ಇಲ್ಲ ಅಲ್ಲಿಗಂಟ ಹೋಗ್ಬೇಡ.
ಹ್ಮ್.
ನೀನು ನನಗೆ ನನಗೆ ಹೆಂಗೆ ಆರಾಮಾಗಿರ್ಬೇಕು ಅದನ್ನು ನಾವು ನೋಡ್ತೀವಿ ಅಷ್ಟೇ. ತಪ್ಪು ಸರಿ ನಾವು ಅದನ್ನು ಯಾವ ಥರ ಡಿಸೈಡ್ ಬೇಕು ಆ ಥರ ಡಿಸೈಡ್ ಮಾಡ್ತಾ ಇರ್ತೀವಿ.
ಅಲ್ಲ ಅಲ್ಲ ಗುರುಗಳೇ, ನೀವು ಒಂದು ಅಲ್ಲ ಗುರುಗಳೇ, ಒಂದ್ ಮಾತು ಹೇಳಿ ನೀವು.
ನೀನು ಪ್ರತಿ ಹಾಂ
ನೀವು ಬುದ್ಧನ್ ಇಟ್ಕೊಂಡು ಪೂಜೆ ಮಾಡೋದು ಕಲ್ಲು, ಅದು ಕಲ್ಲಲ್ಲ ದೇವ್ರು. ಬ್ರಾಹ್ಮಣರು ಗಣಪತಿ ಪೂಜೆ ಮಾಡೋದು ಕಲ್ಲು ಅಂತಿರಲ್ಲ ನೀವು, ಹೆಂಗೆ?
ನನಗೆ ನಾನು ಈಗ ಧರ್ಮ ಬುದ್ಧ ಬ್ರಾಹ್ಮಣ ಯಾವುದು ಮಾತಾಡ್ತಾ ಇಲ್ಲ. ಅದು ನೀನು ಇರೋ ನೀವು ಹೆಂಗಿದ್ರೆ ಹಂಗೆ ಆ ಥರ ಮಾಡ್ಕೊಂಡು ಹೋಗ್ತೀವಿ.
ಆ
ನೀವು ಡೈಲಿ ತಲೆಗೆ ಕೆಡ್ಸ್ಕೊಂಡಿದ್ರೆ ಡೈಲಿ ಮೆಸೇಜ್ ಮಾಡ್ತೀರಾ ನಿಮ್ಮ.
ಏನ್ ಗುರುಗಳೇ ನೀವೆಲ್ಲ ವಾಟ್ಸಪ್ ಅಲ್ಲಿ ಫಾರ್ವರ್ಡ್ ಮಾಡಿರೋದೆಲ್ಲ ನಾನು ಸ್ಕ್ರೀನ್ ಶಾಟ್ ತಗೊಂಡು ಇಟ್ಕೊಂಡಿದೀನಿ ಗುರುಗಳೇ.
ಹಾಂ, ಅದನ್ನ ಇಟ್ಕೊಳ್ಳಿ, ಅದನ್ನ ಇಟ್ಕೊಳ್ಳಿ.
ಹ್ಮ್,
ನಮಗೆ ನಾವು ಆರಾಮಾಗಿರ್ಬೇಕು. ನಮಗೆ ಹೋಗ್ತಾ ಹೋಯ್ತಾ ಹೋಯ್ತಾ ನಮಗೆ ನಾವು ಹಾಂ
ಗೊತ್ತಾಯ್ತು. ಈಗ ನೀವು ನೀವು ಒಂದ್ ನಿಮಿಷ ಕೇಳಿಸ್ಕೊಳ್ಳಿ.
ಹ್ಞೂ
ನಾವು ನೀವು ಭೇಟಿ ಆದಾಗ ಎಷ್ಟ್ ಚೆನ್ನಾಗಿದ್ವಿ.
ಹಾಗೇ ರೀ, ಅದನ್ನೇ ಮಾತಾಡಿ, ಆ ಥರನೇ ಇರಿ.
ಆಮೇಲೆ ಹೋಯ್ತಾ ಹೋಯ್ತಾ ನನಗೆ ನಿಮ್ಮ ಒಳಗಡೆ ಇರುವಂತ ವಿಷಕಾರಿ ಅಂಶ ಗೊತ್ತಾದ್ಮೇಲೆ ತಾನೇ ನಾನ್ ತೋರ್ಸಿದ್ದು ನನ್ ಬುದ್ಧಿನ.
ಹ್ಞೂ, ನಿಮಗೆ ವ್ಯಕ್ತಿಗಳು ಗೊತ್ತಾದರೆ ನೀವು ಸೈಲೆಂಟಾಗಿ ನಿಮ್ಮ ನಿಮ್ಮ ಕೆಲಸ ಮಾಡಬೇಕು. ವೈಯಕ್ತಿಕ ಮೆಸೇಜ್ ಮಾಡೋದು ನೀವು
ಹಾ, ಕರೆಕ್ಟ್ ಅಲ್ವಾ? ನೀವು ಅಲ್ಲಿ ಫಾರ್ವರ್ಡ್ ಮಾಡಿದ್ರಲ್ಲ ಎಲ್ಲಾನು, ಅದಕ್ಕೆ ನಾನು ಹಂಗೆ ಹೇಳ್ದೆ ಅಷ್ಟೇ.
ಹ್ಞೂ ನೀವು ಅದೇ ಮೆಸೇಜ್ ಓದಿರ್ತೀರಾ, ಪುನಃ ಅದೇ ಮೆಸೇಜ್ ಬಗ್ಗೆ ನೆಗೆಟಿವ್ ಮಾತಾಡ್ತೀರಾ. ಓ ಓಕೆ ಅಂತ ಒಂದು ಒಂದು ಏನೋ ಒಂದು ಸಿಂಬಲ್ ಕಳಿಸ್ತೀರಾ, ಕರೆಕ್ಟಾಗಿದೆ ಅಂದ್ಬಿಟ್ಟು.
ಹಾ ಹಾ ಅಂದ್ರೆ ನಾನೇನ್ ಹೇಳ್ತೀನಿ ಅಂದ್ರೆ, ಅದೇ ಭಗವಾನ್ ಬುದ್ಧರು ಹೇಳಿರೋದಲ್ವಾ, ಯಾವತ್ತು ಒಂದ್ side there is a three three style three types of story.
ಎರಡು ನಿಮಿಷ ಆದಮೇಲೆ ಅದೇ ಮೆಸೇಜ್ಗೆ ನೀವೇ ಬೇರೆ ಥರ ಅದೇ ಅದೇ ವ್ಯಕ್ತಿಗೆ ಮಾತಾಡ್ತೀರಾ. ಹಾಂ, ಅದು ಹೆಂಗೆ ಅದು ಗುರು? ನೀವು ಇಲ್ಲಿ ಕೇಳಪ್ಪ, ಇಲ್ಲಿ ನೀವು ನೀವು ಒಪ್
ನಿಮ್ ಸ್ಟೋರಿ, ನಮ್ ಸ್ಟೋರಿ ಅಂಡ್ ಟ್ರೂತ್. ನಾನೇನ್ ಮಾಡ್ತೀನಿ ಗೊತ್ತಾ, ಒಂದ್ಸಲಿ ನಿಮ್ ಪರ, ಇನ್ನೊಂದ್ಸಲಿ ಅವ್ರ ಪರ, ಮಧ್ಯದಲ್ಲಿ ಸತ್ಯ.
ಹ್ಞೂ
ಸತ್ಯ ಹೇಳಿದಾಗ ನಿಮ್ಗೆ ಇದಾಗ್ಬಿಡ್ತದಲ್ಲ
ಹಾಂ ಕರೆಕ್ಟು. ನೀವು ಅದು ಮಂಕಿ ಮೈಂಡ್ ತಗೊಂಡು ಕರೆಕ್ಟಾಗಿ ಮಾಡಿದ್ದೀರಾ. ನಮ್ಮದು ಮಂಕಿ ಮೈಂಡ್ ನಮ್ಮದು ಮಂಕಿ ಮೈಂಡ್ ಅಲ್ಲ, ಸುಮ್ಮನೆ ಡಿಸ್ಟರ್ಬ್ ಮಾಡೋಕೆ ಹೋಗ್ಬಾರ್ದು, ಸರಿನಾ?
ಅಲ್ವಾ? ಅಲ್ವಾ?
ಅದು ಗೊತ್ಕೊಡೋ.
ಹಾ, ಅದೇ ನೀವು ನೀವು ಅದೇ ಮಾಡ್ಬೇಕು. ಏನ್ ಗೊತ್ತಾ, ಧ್ಯಾನ ಹೇಳ್ಕೊಡಿ, ನಾನು ಬೇಡ ಅನ್ನಲ್ಲ, ಆಯ್ತಾ?
ಹ್ಞೂ ಹ್ಞೂ
ಇದು ನಮ್ ನಮ್ಮಲ್ಲೇ ಕಿತ್ತಾಟ ಯಾಕೆ? ಈಗ ನಾವು ಭಾರತೀಯರು ಆಯ್ತಾ, ಈಗ ನಮ್ಮಲ್ಲೇ ಬೇಜಾನ್ ಸಮಸ್ಯೆಗಳಿದಾವೆ.
ಹ್ಞೂ ಹ್ಞೂ
ನಾವೇ ನಾವೇ ಕಿತ್ತಾಡೋದ್ ಬೇಕಾ?
ನೀ ಕಿತ್ತಾಡೋಕೆ ನೀನೇ ಮಾಡ್ಕೊತೀಯಲ್ಲಪ್ಪ ಮೆಸೇಜ್ ಮಾಡಿಬಿಟ್ಟು.
ನಾನಲ್ಲಪ್ಪ, ನೀನ್ ಮಾಡೋದು, ನೀನು ಮೆತ್ತ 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 ಮಾಡ್ಕೊಂಡು ಕನ್ವರ್ಷನ್ ಮಾಡಿ. ಈಗ ಒಂದ್ ಮಾತು ಹೇಳ್ತೀನಿ ಕೇಳಿಸ್ಕೊಳ್ಳಿ, ಸ್ವಾಮಿ ವಿವೇಕಾನಂದ ಹೇಳಿರೋದು, ನಾನು ಹೇಳಿರೋದಲ್ಲ ಇದು.
ಯಪ್ಪ ಇಲ್ಲಿ ಕಿರು ಒಂದು ನಿಮಿಷ ಸ್ವಾಮಿ, ನಾವು ನಮ್ಮ ನಮಗೆ ನಮಗೆ ನಮ್ಮದೇ ಆದ ಪುಸ್ತಕಗಳಿದೆ, ಬಾಬಾ ಸಾಹೇಬ್ರದ್ದು ಬುದ್ಧ ಪುಸ್ತಕ ಇದೆ, ಓದ್ಕೋತೀವಿ ಆರಾಮಾಗಿ, ನಮ್ಮದೇ ಇರ್ತೀರಿ.
ಅದೇನೆ ಬಾಬಾ ಸಾಹೇಬ್ರು ಹೇಳಿರೋದೇ ಹೇಳ್ತಾ ಇರೋದು ನಾನು, ಬಾಬಾ ಸಾಹೇಬ್ರು ಸ್ವಾಮಿ ವಿವೇಕಾನಂದ ಹೇಳಿರೋದು ಹೇಳ್ತಾ ಇರೋದು ನಾನು.
ಹ್ಞೂ ಹ್ಞೂ ನೀನು ಅವ್ರ ಬಗ್ಗೆ ಬೇಕಾದ್ರೆ ನೆಗೆಟಿವ್ ಆಗಿ ಮಾತಾಡ್ಬಿಡ್ತೀರಾ ಒಂದಿನ, ನಿಮ್ಮ ಮೈಂಡು ಯಾವ ಥರ ಇದೆ ನಿಮಗೆ ಗೊತ್ತೈತೆ ಅಲ್ಲ.
ಆಬ್ವಿಯಸ್ಲಿ ಮಾತಾಡ್ಲೇಬೇಕು. ಇವಾಗ ಏನಾಗೈತೆ ಗೊತ್ತಾ? ಹಲೋ,
ಈಗ ಒಂದು ಮಾತು ಹೇಳ್ತೀನಿ ಕೇಳಿ, ದಲಿತ ಸಂಘಟನೆಗಳು ಯಾರು ಲೀಡ್ರುಗಳು ಗೊತ್ತಾದರೆ ಅದು ನಿಮ್ಮ ಡೈರೆಕ್ಟಾಗಿ ನಿಮ್ಮನ್ನ ಮೀಟ್ ಮಾಡ್ತಾರೆ, ನಿಮ್ಮನ್ನ ಅಟ್ಯಾಕ್ ಮಾಡ್ತಾರೆ, ಇವಾಗಲೇ ಹೇಳ್ತಿದ್ದೀನಿ.
ಹ್ಮ್ ಮಾಡ್ಲಿ, ಅಟ್ಯಾಕ್ ಮಾಡ್ಲಿ, ನಾವು ಜೈಲ್ಗೆ ಹೋಗಕ್ಕಲ್ಲ, ಸಾಯಕ್ಕೆ ರೆಡಿ ಇದೀವಲ್ಲ.
ಹಾಂ, ಇದನ್ನೇ ಹೇಳೋದು. ಇದು ಹಿಂಗಿದ್ರೆ ಅದು ಬುದ್ಧಿಸ್ಟ್ ಅಲ್ಲ. ನೀವು ಬರೋದು ಧ್ಯಾನ ಮಾಡೋದು ವ್ಯರ್ಥ ಅಂತ ಅನ್ಕೋಬಿಡಿ.
ಆ ಮತ್ತೆ ಎಲ್ಲಾರು ದಾನ ಮಾಡೋರು ಸಾಯ್ಲೇಬೇಕು, ಮಾಡದೇ ಇರೋರು ಸಾಯ್ಲೇಬೇಕು ತಾನೆ.
ಅಲ್ಲಲ್ಲ, ಧ್ಯಾನ ಮಾಡೋದು ಮನುಷ್ಯ ಯಾಕೆ ಅಂತ ಗೊತ್ತಿರ್ತದಲ್ವಾ?
ಯಾಕೆ
ಮೆಡಿಟೇಷನ್ ಮಾಡಿ ಯಾಕೆ ಮಾಡ್ತಾರೆ ಗೊತ್ತಲ್ವಾ?
ಯಾಕೆ?
ಯಾಕೆ ಮಾಡ್ತಾರೆ ಮನುಷ್ಯ ಅವನು ಅವನು ಅವ್ನು ಕಾಮಾಗಿರೋಕೆ ಮಾಡ್ತಾನೆ, ಸತ್ಯ ಅರ್ಥ ಮಾಡ್ಕೊಳಕ್ಕೆ ಪ್ರಯತ್ನ ಮಾಡ್ತಾನೆ.
ಆ ಹಾ ಹಾ ನಾವು ಕಾಮಾಗಿರಕ್ ಮಾಡ್ತಾ, ನಾವು ಮೆಡಿಟೇಷನ್ ಬರಕ್ಕೆ ಮುಂಚೆ ಇಲ್ಲಿ ಕೇಳಿಸ್ಕೊ, ಅದೇ ಡಿಫ್ರೆನ್ಸ್.
ಹೋಗಿ ಎಲ್ಲರ ಕೂಡ ಡಿಸ್ಕಸ್ ಮಾಡಿ ಎಲ್ಲ ಡಿ ನೀನು ಎಲ್ಲರೂ ಒಟ್ಟಿಗೆ ಎಲ್ಲರನ್ನು
ಇಲ್ಲಿ ಇಲ್ಲಿ ಕೇಳಿಸ್ಕೊಳ್ಳಿ ಹೇಳ್ತೀನಿ, ಕೇಳಿಸ್ಕೊಳ್ಳಿ ಹೇಳ್ತೀನಿ.
ಹಾಂ
ನಾವು ಕಾಮಾಗಿರಕ್ಕಲ್ಲ, ಮದ್ವೆಗೆ ನಾವು ಮೆಡಿಟೇಷನ್ ಬರಕ್ಕೆ ಮುಂಚೆನೇ ನೆಮ್ಮದಿಯಾಗಿದ್ದೀವಿ.
ಹಾಂ
ನಾವು ಅಂಬೇಡ್ಕರ್ ಅವತ್ತು ಏನ್ ಅವತ್ತು ಮಾಡ್ಕೊಟ್ಟು ಹೋದ್ರು, ಇವತ್ತು ಅವ್ರ ಹೆಸ್ರು ಹೇಳ್ಕೊಂಡು ರಾಜಕೀಯ ಇವೆಲ್ಲ ನಡೀತಿದಾವಲ್ಲ, ಆ ಕೆಲಸ ನಾವು ಮಾಡ್ತಾ ಇದೀವಿ ಹೊರತು ನಾವು ಅಂಬೇಡ್ಕರ್ ಈಗೇನು ಆಕ್ಚುಲಿ ಏನ್ ಗೊತ್ತಾ, ಆಕ್ಚುಲಿ ಮ್ಯಾಟ್ರ್ ಏನ್ ಗೊತ್ತಾ, ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲೇನೆ ನೀವೇನೋ ಹೇಳ್ತೀರ ಅದಂತ ಹರಹಂತ ಏನೋ ಅಂತ ಹೇಳ್ತೀರಲ್ಲ ನೀವು, ಹಂಗೆ ಮನೆ ಬಿಟ್ಟು ಎಲ್ಲ ಬಿಟ್ಬಿಟ್ಟು ಸಂಸಾರ ತೆಲ್ಸ್ಬಿಟ್ಟು ಹೋಗ್ಬಿಡ್ಬೇಕು ಅಂತ ಹೊಟ್ಟೋಗಿದೆ ಒಂದ್ ವಾರ.
ಹಾಂ ಅದನ್ನ ನೀನು ಅವ್ರನ್ನ ಕೇಳಪ್ಪ, ನೀನು ಅದನ್ನ ಮಾಡ್ತಿದ್ದ ಅದನ್ನ ಮಾಡು. ಹಾಂ ಹಾಂ ಹ್ಞೂ ಹ್ಞೂ
ಅಂಬೇಡ್ಕರ್ ಅವ್ರದ್ದು ಬುದ್ಧ ಅಂಡ್ ಧಮ್ಮ ಪುಸ್ತಕ ಓದ್ಬಿಟ್ಟು ಬಂದ ಮೇಲೆ ವಾಪಸ್ಸು ಇವತ್ತು ಅಂಬೇಡ್ಕರ್ ಹೆಸರು ಹೇಳ್ಕೊಂಡು ಏನೇ ನಡೀತಾ ಇದೆ ಸಮಾಜದಲ್ಲಿ, ರಾಜಕೀಯ ಪೂರ್ತಿ ಸಂವಿಧಾನದ ಉಲ್ಟಾ ಪಲ್ಟಾ ನಡೀತಾ ಇದೆ, ಎಸ್ ಸಿ ಎಸ್ ಟಿ ಲಾಗಳು ಉಲ್ಟಾ ಪಲ್ಟಾ ನಡೀತಾ ಇದಾವೆ, ಆಯ್ತಾ.
ಹ್ಞೂ ಹ್ಞೂ ಹೌದು. ಹ್ಞೂ
ಆಮೇಲೆ ಇವತ್ತು ದಲಿತ ಅನ್ನೋದು ರಾಜಕಾರಣಿಗಳ ಒಂದು ಅಸ್ತ್ರ.
ಒಂದು ಕೆಲಸ ಮಾಡು ಇಲ್ಲಿ ವೇದಮೂರ್ತಿ ಅವರೇ, ನೀವು ಏನಾರ ನೀವು ಬದಲಾವಣೆ ಮಾಡ್ಬೇಕಂದ್ರೆ ನಿಮ್ಮ ಕಮ್ಯುನಿಟಿ ಇರುತ್ತಲ್ಲ, ಲಿಂಗಾಯತ ಕಮ್ಯುನಿಟಿ, ಅದನ್ನು ಬೇಕಾದ್ರೆ ಚೇಂಜ್ ಮಾಡ್ಕೋ ಪ್ರಯತ್ನ ಪಡಿ.
ಹ್ಮ್ ಹಾ ನಾನ್ ಬದ್ಲ ಯಾವ್ದು ಬದಲಾಯಿಸಕ್ ನಾನ್ ಯಾವ್ದು ಬದಲಾಯಿಸಕ್ ನನ್ಗೆ ನಾನೇ ಅಂಬೇಡ್ಕರ್ ಬದಲಾಯಿಸಕ್ಕೆ ನಾನ್ ಪ್ರಯತ್ನ ಏನು ಅಂದ್ರೆ, ಈಗ ನೀವ್ ಹೇಳಿದ್ರಲ್ಲ, ನಾನು ಯಾರ ಪರನೂ ಅಲ್ಲ, ಯಾರ ವಿರೋಧನೂ ಅಲ್ಲ.
ನೀವು ಬೇರೆ ಕಡೆ ಹೋಗಬೇಡಿ. ಮತ್ತೆ ನೀವು ನಾವು ಅವ್ರನ್ನ ನೀವು ಮೆಸೇಜ್ ಹಾಂ ಹ್ಞೂ
ಒಂದ್ಸಲಿ ನಿಮ್ ಸತಿ ಹೇಳ್ತೀನಿ, ಒಂದ್ಸಲಿ ನನ್ ಸತಿ ಹೇಳ್ತೀನಿ, ಎರಡ್ರ ಮಧ್ಯದಲ್ಲಿ ಬುದ್ಧವ್ರ ಸತಿ ಹೇಳ್ತೀನಿ.
ಹ್ಞೂ ಹ್ಞೂ
ಬಟ್ ಜನಗಳಿಗೆ ಏನ್ ಗೊತ್ತಾ, ನಿಮ್ ಸತಿ ಹೇಳ್ದಾಗ ನಿಮ್ ಖುಷಿ ಆಗತ್ತೆ, ಈ ಕಡೆ ಇನ್ನೊಬ್ರು ಆಪೋಸಿಟ್ ಸೈಡ್ ಅವ್ರ ಸತಿ ಹೇಳ್ದಾಗ ಅವ್ರು ಖುಷಿ ಆಗತ್ತೆ.
ಹ್ಞೂ ಹ್ಞೂ ಹ್ಞೂ
ಇಬ್ಬರು ಮಧ್ಯದಲ್ಲಿ ಬಂದ್ಬಿಟ್ಟು ನಾನು ನಿಜವಾದ ಸತ್ಯ ಇವತ್ತಿನ ವಿಜ್ಞಾನದ ಹೆಸರಲ್ಲಿ ಟೆಕ್ನಾಲಜಿ ಹೆಸರಲ್ಲಿ ನಡೀತಾ ಇದೆಯಲ್ಲ ಅಸ್ಪೃಶ್ಯತೆ, ಅದನ್ನ ಹೇಳಿದಾಗ ಇಬ್ರಿಗೂ ಬೇಜಾರಾಗ್ಬಿಡ್ತದೆ.
ಹ್ಞೂ
ಅದು ಸಮಸ್ಯೆ
ಹಾಂ, ಅದಕ್ಕೆ ಅಂದ್ಬಿಟ್ಟು ಭಾಳ ಒಂದು ವಾದ ಮಾಡೋಕ್ಕಂತ ಒಬ್ರು ಲೀಡ್ ತುಂಬ ಜನ ಇಂಡಿವಿಜುವಲ್ಗಳು ಇದ್ದಾರೆ, ಬಾಬಾ ಸಾಹೇಬ್ ಅನುಯಾಯಿಗಳು ಲೀಡ್ರುಗಳಂತ. ಅವ್ರ ಕೂಡ ವಾದ ಮಾಡ್ಕೊಬೇಕಾದ್ರೆ ನೀವು ಏನು ಮಾಡ್ಕೊತೀರ ಅದು ಮಾಡ್ಕೊಳ್ಳಿ.
ಅಲ್ವಾ? ಅಲ್ಲ ಯಾರು ಇಲ್ಲ ಬಿಡಿ, ನಾನು ನೋಡ್ದೆ, ನನಗೆ ಗೊತ್ತಾಗೋಯ್ತು.
ನೀವು ನಾವು ಹ್ಞೂ
ಏನ್ ಗೊತ್ತಾ, ಬಾಬಾ ಸಾಹೇಬ್ರದ್ದು ಒಂದ್ ಒಂದ್ ಸತ್ಯ ಅರ್ಥ ಆಯ್ತು ನನಗೆ.
ಹ್ಞೂ
ಏನ್ ಗೊತ್ತಾ, ನಮ್ಮೂರಲ್ಲೇನೆ ನಮ್ಮ ಮನೆ ನಮ್ಮ ಜಮೀನ್ ಪಕ್ಕದವನೇನೆ S C S T case ಹಾಕಿ ನಮ್ಗೆ ಜಡ್ದವ್ನು ಗೊತ್ತಾ?
ಹ್ಞೂ ಹ್ಞೂ ಅದು ನೀವು ಯಾರೋ ದೇವಸ್ಥಾನ ಹಿಡ್ಕೊಂಡು ಯಾರ ಮೇಲೋ ನೀವು ಯಾರ ಮೇಲೋ ಅಂತ ಹಾಕೊಂಡು ಎಲ್ಲ ಎಲ್ಲರ ಮೇಲೂ ಅದನ್ನು ಇದು ಮಾಡಕ್ಕೆ ಹೋಗ್ಬಾರ್ದು.
ಹಾ ಅಲ್ಲಿ ಹಾ ಅದೇ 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 ಫ್ಯಾಕ್ಟು. ಈಗ ಅದೇ ಯಾರನ್ನೋ ಯಾರ ಮೇಲೆ ತೋರಿಸ್ತವ್ರೆ ಅಲ್ವಾ?
ಹ್ಞೂ
ಅಂಬೇಡ್ಕರ್ ಒಬ್ರಿಗೆ ಯಾರೋ ಪುಣೆನಲ್ಲಿ ಯಾರೋ ಒಬ್ರವ್ರಿಗೆ ಇದು ಮಾಡಿದ್ರು ಅಂತ ಹೇಳ್ಬಿಟ್ಟು ಇಡೀ ದೇಶಕ್ಕೆ reservation S C S T ಲಾಗಳು ತಂದ್ರಲ್ಲ, ಅದು ಸರಿ ನಂಗಾರೆ?
ನನಗೆ ಗೊತ್ತಿಲ್ಲ ಗುರು, ನೀನು ನೀನು ಬೇರೆ ಮಾತಾಡಪ್ಪ ಅದನ್ನು ಸಂವಿಧಾನ ಅದಕ್ಕೆ ನೆಗೆಟಿವ್ ಅದು ಮಾತಾಡು.
ಅಷ್ಟೇ. ನಾನು ಹಂಗೆ ವಾದ ವಿವಾದ ಅಂದ್ರೆ ಯಾವ ತರ ಗೊತ್ತಾ ಮಾದೇವ್ ಅವರೇ?
ಹಾಂ. ಹ್ಞೂ
ಸಿಂಪಲ್ ಲಾಜಿಕ್ಕು. ಅದೇನ್ ಗೊತ್ತಾ, ಸತ್ಯನ ನಾನು ಇವತ್ತು ಮಾತಾಡ್ತಾ ಇದ್ದೀನಿ, ಈ ಪ್ರೆಸೆಂಟ್ ಬೇಕಾಗಿರೋ ಸತ್ಯ ಮಾತಾಡ್ತಾ ಇದೀನಿ ಹೊರತು ನಾನು ಬುದ್ಧರವ್ರು ಹೇಳ್ದಂಗೆ ಅವತ್ತು ಬುದ್ಧ ಅವ್ರ ಕಾಲದಲ್ಲೂ ಬುದ್ಧರು ಬ್ರಾಹ್ಮಣರು ವಿರುದ್ಧನೇ ಬಂದಿದ್ದು.
ಹ್ಞೂ ಹ್ಞೂ
ಅವತ್ತೆಲ್ಲ ಬ್ರಾಹ್ಮಣರುಗಳು ನಿಮ್ಮಂಗೆ ಆಡ್ತಾ ಇದ್ರು.
ಹಾಂ.
ಅದಾದ ಮೇಲೆ ಅಂಬೇಡ್ಕರ್ ಕಾಲದಲ್ಲೂ ಕೂಡ ಬ್ರಾಹ್ಮಣರುಗಳೆಲ್ಲ ಅಂಬೇಡ್ಕರ್ ವಿರೋಧಿಗಳೇ ಇದ್ದಿದ್ದು, ಕರೆಕ್ಟಾ? ಯಾರು ಅಂಬೇಡ್ಕರ್ನ ಒಪ್ಕೊಂಡಿದ್ರಾ? ಇವತ್ತಿಗೂ ಒಪ್ಕೊಂಡಿದಾರ ಅವರು?
ಯಾರೂ ಒಪ್ಕೊಂಡಿಲ್ಲ.
ಹಂಗೆ ನೀವುಗಳು ಯಾರು ಒಪ್ಪಲ್ಲ ನನ್ನ, ನೀವು ಯಾರು ಒಪ್ಲಿ ಅಂತ ನಾನು ಮಾಡ್ತಾ ಇಲ್ಲ. ನಾನು ಹೇಳ್ತಾ ಇದ್ದೀನಿ, ನೀವು ಅರ್ಥ ಮಾಡ್ಕೊಂಡ್ರೆ ನನ್ನ ನಿಮ್ಗೆ ಗೊತ್ತಾಗುತ್ತೆ ನಾನು ಹೇಳೋ ವಿಚಾರಗಳು.
ಹ್ಞೂ
ನನ್ನನ್ನು ನೀವು ವಿರೋಧಿ ಶತ್ರು ಅಂತ ಅನ್ಕೊಂಡ್ರೆ ಸತ್ತಾಗ್ಲೂ ಗೊತ್ತಾಗಲ್ಲ.
ನಿಮ್ಮ ಲೆಕ್ಕದಲ್ಲಿ ನೋಡಿದ್ರೆ ನಾನು ನಾನು ಏನೋ ಅಂಬೇಡ್ಕರ್ಗಿಂತ ಅಂಬೇಡ್ಕರ್ಗಿಂತ ನಾನು ಅಂಬೇಡ್ಕರ್ಗಿಂತ ನಾನು ಬುದ್ಧಿವಂತ, ನನ್ನ ಮಾತು ಕೇಳಿ ಅನ್ನೋ ಥರದಲ್ಲಿ ಆಯ್ತಪ್ಪ ನಿಮ್ಮ ಮಾತು ಕೇಳಿದ್ರೆ.
ಹಂಗೆ ಆಬ್ವಿಯಸ್ಲಿ ಅದು ಹಂಗೆ ಬರುತ್ತೆ. ಈಗ ಅಂಬೇಡ್ಕರೇ ಬುದ್ಧಿವಂತರು ಅಂತನಾ?
ಅಲ್ಲ, ಅಂಬೇಡ್ಕರ್ಗಿಂತ ನಾನು ಬುದ್ಧಿವಂತ ನೀವು ಹೇಳ್ತಾ ಹೇಳ್ತಾ ಇದ್ದೀರ ಹಂಗಾರೆ.
ಹೌದು, ಅದನ್ನೇ ಹೇಳ್ತಾ ಇರೋದು ನಾನು. ಹೌದು, ನಾನು ಅಂಬೇಡ್ಕರ್ ಅಂತ ಬುದ್ಧಿವಂತನೇ ಅಂತಾನೆ ಹೇಳ್ತಾ ಇರೋದು ನಾನು.
ಹಾಂ, ಅದು ನನಗೆ ಮಾತಾಡಪ್ಪ. ಅಂಬೇಡ್ಕರ್ ಬುದ್ಧಿವಂತ ಇದ್ದಾರ ಹಂಗೆ ಇದ್ದಾರಲ್ಲ ಅವ್ರ ಹತ್ರ ಹೋಗ್ಬಿಟ್ಟು, ಸರ್ ಅಂಬೇಡ್ಕರ್ ಬಗ್ಗೆ ಮಾತಾಡ್ತೀರಲ್ಲ, ಅಂಬೇಡ್ಕರ್ ನಾನು ಬುದ್ಧಿವಂತ, ನನ್ನ ಮಾತು ನನ್ನ ನಾನು ಹೇಳೋದು ನೀವು ಕೇಳಿ ಅಂತ ಅವ್ರ ಹತ್ರ ಮಾತಾಡು, ಅವ್ರು ರೆಡಿ ಇರ್ತಾರೆ.
ಹಾ ಹೌದು, ಅದನ್ನೇ ಮತ್ತೆ ಹೇಳ್ತಾ ಇರೋದು ನಾನು.
ನೀನು ನನ್ನ
ಈಗ ಬುದ್ಧರು ಅವತ್ತಿನ ಕಾಲಕ್ಕೆ ನಾನು ಅವತ್ತಿನ ಬ್ರಾಹ್ಮಣರಿಗಿಂತ ಬುದ್ಧಿವಂತ ಅಂತಾನೆ ಬುದ್ಧರು ಹೊರಗಡೆ ಬಂದು ಅವರು ಧ್ಯಾನ ಧರ್ಮನ ಎಲ್ಲರಿಗೂ ಹೇಳ್ಕೊಟ್ರು, ಧಮ್ಮ ಅನ್ನೋ ಪದ ಹೆಸರು ಹೇಳ್ಕೊಂಡು.
ಹ್ಞೂ ಹೆಂಗೆ ಅಂಬೇಡ್ಕರ್ಗಿಂತ? ಹ್ಞೂ
ಬ್ರಾಹ್ಮಣ ಅಂತ ಇದ್ದಿದ್ದ ಪರಂಪರೆನ ಶ್ರಮಣ ಪರಂಪರೆ ಅಂತ ಹುಟ್ಟಾಕಿದ್ರು, ಕರೆಕ್ಟಾ?
ಹ್ಞೂ
ಅದಾದ್ಮೇಲೆ ಮತ್ತೆ ಹಂಗೆ ಎಲ್ಲ ಮುಳುಗೋಯ್ತು, ಏನೋ ಆಗೋಯ್ತು. ಬಸವಣ್ಣ ಬಂದ್ರು.
ಹ್ಞೂ
ಬಸವಣ್ಣ ಬಂದು ಬುದ್ಧರು ಶ್ರಮಣ ಪರಂಪರೆ ಮತ್ತೆ ಬ್ರಾಹ್ಮಣರು ಈ ಪ್ಯೂರ್ ಬ್ರಾಹ್ಮಣ ಪರಂಪರೆ ಎರಡರಿಂದ ಮಿಕ್ಸ್ ಮಾಡಿ ಎತ್ಕೊಂಡು ಶರಣ ಪರಂಪರೆ ಅಂತ ಮಾಡಿದ್ರು.
ಹ್ಞೂ ಹ್ಞೂ
ಆದ್ರೆ ಇವತ್ತಿನ ಕಾಲಘಟ್ಟಕ್ಕೆ ನಮ್ಗೆ ಇವ್ಯಾವುದು ಸೀಮಿತ ಇಲ್ಲ, ಇವೆಲ್ಲ ವೇಸ್ಟು. ನಮ್ಗೆ ಇವತ್ತು ಬೇಕಾಗಿರೋದು ಪ್ರಕೃತಿ ಧರ್ಮ, ಪ್ರಕೃತಿ ಪರಂಪರೆ ಬೇಕು.
ಈಗ ನೀವು ಅಂಬೇಡ್ಕರ್ಗಿಂತ ಬುದ್ಧಿವಂತ ಅಲ್ವಾ, ಎಷ್ಟು ಏನಾದ್ರು ಬದಲು ಮಾಡಂಗಿದ್ರೆ ಅದನ್ನು ಬದಲು ಮಾಡೋಕೆ ಪ್ರಯತ್ನ ಪಡಿ, ಸುಮ್ಮನೆ ಇರೋದು.
ಅದನ್ನೇ ಮಾಡ್ತಾ ಇರೋದು ನಾನೀಗ, ಅದನ್ನೇ ಸೋಷಿಯಲ್ ಮೀಡಿಯಾ ಉಪಯೋಗಿಸ್ಕೊಂಡು ಮಾಡ್ತಾ ಇದೀನಿ ಅಷ್ಟೇ.
ಹ್ಞೂ ಹ್ಞೂ ಮಾಡಿ ಮಾಡಿ ವೈಯಕ್ತಿಕವಾಗಿ ಹಂಗೆಲ್ಲ ಇದು ಮಾಡಕ್ಕೆ ಹೋಗ್ಬಾರ್ದು.
ಈಗ ನೋಡಿ, ನಾನು ನಿಮಗೆ ನೆಗೆಟಿವ್ ಆಗಿ ಮೆಸೇಜ್ ಹಾಕ್ತಿ ಅಲ್ವಾ, ನನಗೆ ಫೋನ್ ಮಾಡಿದ್ದೀರಿ ನೀವು, ಅದೇ ನಾನು ಪಾಸಿಟಿವ್ ಆಗಿ ಮಾಡಿದ್ರೆ ನೀವು ಖುಷಿ ಪಡ್ಕೊಂಡು ಸುಮ್ಮನೆ ಇರ್ತಾ ಇದ್ದೀರಿ.
ಹ್ಞೂ ಹ್ಞೂ
ನೀವು
ಇಲ್ಲ, ನೀವು ನೀವು ಏನು ಮಾಡ್ಬೇಕು ಗೊತ್ತಾ, ಒಬ್ರಿಗೆಲ್ಲ ಸಮಾಜದ ಮುಂದೆ ಹೋಗ್ಬಿಟ್ಟು ಮೈಕ್ ಹಾಕೊಂಡು ನಾನು ಅಂಬೇಡ್ಕರ್ ಬುದ್ಧಿವಂತ ಬನ್ನಿ ಬುದ್ಧಿ ಹೇಳ್ತೀನಿ ಹಂಗೆ ಹೇಳ್ಬೇಕು ನೀವು, ಅವಾಗ ಬರ್ತಾರೆ ಜನಗಳು.
ಹಾಂ ಅಲ್ಲ, ಅದು ಎಲ್ಲ ನೇಚರು, ಸಮಯ ಬಂದಾಗ ಏನಾಗಬೇಕು ಅವೆಲ್ಲ ಆಯ್ತವೆ.
ಬೇಕಾದ್ರೆ ನಿಮ್ಗೆ ಒಂದು ಏ ಸಭೆನ ರೆಡಿ ಮಾಡ್ಕೊಡ್ತೀನಿ, ಬೇಕಾದ್ರೆ ಸಭೆ ರೆಡಿ
ನಮಗೀಗ ಸಾಮಾಜಿಕ ಮಾಧ್ಯಮದಲ್ಲಿ ಫ್ರೀಡಮ್ ಆಫ್ ಸ್ಪೀಚ್ ಇದೆ, ನಾವು ಹೇಳ್ತಾ ಇದೀವಿ ಅಷ್ಟೇ.
ನಿಮಗೆ ಸಭೆ ರೆಡಿ ಮಾಡ್ಕೊಡ್ತೀನಿ, ಮಾತಾಡ್ತೀರಾ ಬಂದು?
ಎಲ್ಲಿ ಕೊಡ್ಸಿ ಮಾಡ್ತಾ ಇರ್ತೀನಿ ಬೇಕಾರೆ.
ಹಾಂ, ಅದು ಮಾಡೋಣ ಬನ್ನಿ, ಅದು ತೋರಿಸ್ತೀನಿ. ಒಬ್ಬ ಅಂಬೇಡ್ಕರ್ಗಿಂತ ಬುದ್ಧಿವಂತ ಇದ್ದಾರೆ, ಇವಾಗ ಜಗತ್ತನ್ನ ಬದಲಾಯಿಸಿ.
ಎಲ್ಲಿ ಎಲ್ಲಿ ಹ್ಮ್ ಹ್ಞೂ ಆ ಥರನೇ ಹೇಳಿ ಬೇಕಾರೆ. ಈಗ ಅಂಬೇಡ್ಕರ್ ಏನೋ ಅವತ್ತಿನ ಕಾಲಘಟ್ಟಕ್ಕೆ ಏನು ಬೇಕಿತ್ತು ಅದನ್ನ ಕೊಟ್ಟೋಗಿದ್ದಾರೆ ಬೆಸ್ಟು.
ಹ್ಞೂ
ಬಟ್ ಇವತ್ತಿನ ಕಾಲಕ್ಕೆ ನಾವು ಅವ್ರಿಗಿಂತ ಸ್ವಲ್ಪ ಬುದ್ಧಿವಂತರಾಗಿ ಯೋಚನೆ ಮಾಡಿ ಪ್ರಕೃತಿನ ಉಳಿಸ್ಕೋಬೇಕಾಗಿರೋದು ನಾವಿವತ್ತು.
ಹ್ಞೂ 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 ಹ್ಞೂ
ಅರ್ಥ ಆಯ್ತಾ? ಇವತ್ತು ಇಂಡಿಯಾದ ಏರ್ ಕ್ವಾಲಿಟಿ ಇಂಡೆಕ್ಸ್ ಎಷ್ಟೈತೆ?
ನನಗೆ ಹೇಳಿದ್ರು ಯಾವನ ಅವನು ಹುಚ್ಚ ಹುಚ್ಚ ಇದ್ರೆ ನಾವು ಸವಸೆ ಬಿಟ್ಬಿಡು, ಅವ್ನು ಮಾತಾಡಕ್ಕೆ ಹೋಗ್ಬೇಡ, ಬಿಟ್ಬಿಡು, ಹಂಗೇನೋ ಇದ್ದರೆ ಕರ್ಕೊಂಬಾ ನಾವು ಹೇಳ್ತೀವಿ ಅಂತ ಹೇಳಿದ್ರು.
ಕರೆಕ್ಟಾಗಿ ಹೇಳೋರು ಅವರು. ನಿಜವಾಗ್ಲೂ ನೋಡ್ರಿ, ನೀವೇ ತಪ್ಪು ಮಾಡಿದ್ದೀರಿ, ಅವ್ರು ಕರೆಕ್ಟಾಗಿ ಹೇಳೋರೆ ಹುಚ್ಚ ಅಂತ.
ಹ್ಞೂ ಹ್ಞೂ
ಅವ್ರು ಕರೆಕ್ಟಾಗಿ ಹೇಳೋರೆ ಮಾದೇವ್ ಅವರೇ, ನೀವು ಈ ಥರ ಫೋನ್ ಮಾಡ್ತೀರ ನನಗೆ ಗೊತ್ತು, ನಿಮ್ಮನ್ನ ಒಳಗಡೆಯಿಂದ ನೋಡಿದ್ದೀನಿ ನಾನು, ಆಯ್ತಾ?
ಹ್ಞೂ ಹ್ಞೂ ಹ್ಞೂ
ನಿಮ್ಮ ಟ್ರಿಗರ್ ಮಾಡಿದ್ದೆ, ನಿಮಗೆ ಕೆಟ್ಟದಾಗಿ ಮೆಸೇಜ್ ಮಾಡಿದ್ದೆ ನೀವು ಕಾಲ್ ಮಾಡಲಿ ಅಂತ.
ಕೆಲಸ ಹಂಗೆ ಹಂಗಲ್ಲ ಮಾಡೋದು ನೀವು.
ಅದೇನು ಗೊತ್ತಾ ಮಾತು, ಈಗ ನಾನೇ ನಿಮ್ಗೆ ಬಂದು ಹೊಡೆದಿದ್ದೀನಾ
ಹೊಡಿಬೇಕಾ? ನೀವು ಯಾಕ್ರಿ ಹೊಡಿತೀರಾ
ಅಲ್ವಾ? ಸಿ ಅಂದ್ರೆ ನೋಡಿ ಅಲ್ಲಿಗೆ ಮೈಂಡನ್ನ ಹೆಂಗೆ ಮ್ಯಾನಿಪುಲೇಟ್ ಮಾಡ್ಬೋದು ಅಂತ ಹೇಳ್ಬಿಟ್ಟು.
ಈಗ? ಅದಕ್ಕೇನೆ ಅಲ್ಲಿದ್ದಾರೆ ಆ ಥರ ರೆಡಿ ಮಾಡ್ಕೊಡ್ತೀನಿ.
ಕರ್ಸಿ ಕರ್ಸಿ ಈಗ ಯಾರು ಹುಚ್ಚರು ಅಂತ ಹೇಳಿದ್ರಲ್ಲ ನಿಮಗೆ, ಅವ್ರ ಜೊತೆ ಒಂದು ಮೀಟಿಂಗ್ ಅರೇಂಜ್ ಮಾಡಿ ಮಾತಾಡೋಣ.
ಹ್ಞೂ
ನನಗೆ ನಿಮ್ಮ ಮೇಲೆ ದ್ವೇಷ ಇಲ್ಲ, ಆಯ್ತಾ?
ಹಾಂ ಹಂಗೆ ಮಾ
ನಾನು ಏನಕ್ಕೆ ಹಂಗೆ ಮಾಡಿದೆ ಅಂದ್ರೆ ನಿಮ್ಗೆ ಒಬ್ರಿಗೆ ಎಲ್ಲ ಮಾಡಿರೋದದು.
ಹ್ಞೂ
ನನ್ಗೆ ಇನ್ನೂ ಸುಮಾರು ಜನ ಹಂಗೆ ಬ್ಲಾಕ್ ಮಾಡ್ಕೊಂಡಿದ್ರು. ನಿಮ್ ನೀವು ಹಂಗೆ ಅನ್ಕೊಳ್ತಾ ಇದ್ದೀರಿ ನನ್ನ.
ಹ್ಞೂ
ಈ ಆರ್ ಎಸ್ ಎಸ್ ಅಲ್ಲಿ ಒಂದಷ್ಟು ನಂಗೆ ಫ್ರೆಂಡ್ಸ್ ಅವರೇ ಟಾಪಲ್ಲಿ, ಅವರೆಲ್ಲ ನನ್ನೇ ಅನ್ಕೊಂಡ್ಬಿಟ್ಟಿದ್ರು ಗೊತ್ತಾ?
ಹ್ಞೂ
ನಾನು ಮಹಾಬೋಧಿ ಬರೋಕೆ ಸ್ಟಾರ್ಟ್ ಮಾಡ್ದಾಗಿಂದ ನಾನು ಬುದ್ಧಿಸಮ್ ಕನ್ವರ್ಟ್ ಆಗ್ಬಿಟ್ಟಿದ್ದೀನಿ, ಈಗ ಅವನು ಬ್ರಾಹ್ಮಣರು ವಿರೋಧಿ ಅನ್ಕೊಂಡ್ಬಿಟ್ಟಿದ್ರು ನನ್ನ.
ಹ್ಞೂ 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 ಹ್ಞೂ
ಅವ್ರಿಗೂ ಹಂಗೆ ಮೆಸೇಜ್ ಮಾಡಿಬಿಟ್ಟು ಅವ್ರ ಹತ್ರನೂ ಮಾತಾಡಿ ಏರ್ನ ಕ್ಲಿಯರ್ ಮಾಡಿದೆ.
ಹ್ಞೂ ಸರಿ ಸರಿ. ನೀವು ಎನ್ ಜಿ
ಗೊತ್ತಾಯ್ತಾ ನಿಮ್ಗೆ ನಾನು ಹೇಳ್ತಾ ಇರೋದು? ನಾನು ವಿಚಾರ ಏನು ಗೊತ್ತಾ, ಜ್ಞಾನ ಭಾರತಿ ಕಾಡಿನಲ್ಲಿ ಪ್ರಕೃತಿ ಉಳ್ಸೋಕೆ ಓಡಾಡ್ತಾ ಇದೀವಿ ನಾವು ಒಂದು.
ಮಾಡಿ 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 ಪ್ರಕೃತಿ ಅನ್ನೋದೇ ದೊಡ್ಡ ನೇಚರು.
ಆ ಥರ ವಿಚಾರಗಳು ಮಾಡ್ತಾ ಇದ್ದೀನಲ್ವ ನಾನು. ನಾನು ಆ್ಯಕ್ಚುಲಿ ಈ ರಿಲಿ I am not into this religion part, but at the same time ನನ್ಗೊಂದು ಸತಿ ಅರ್ಥ ಆಗಿದ್ದೇನು ಗೊತ್ತಾ, ಈ ಥರ ನೆಗೆಟಿವ್ ಆಗಿ ಮಾತಾಡೋರ್ಗೆ ಕಣ್ರಿ ಮಾರ್ಕೆಟಿಂಗ್ ಸಿಗೋದು.
ಪ್ರಕೃತಿ ಅಂದ್ರೇ ಬುದ್ಧ, ಅದು ಮಾಡಿ. ಹ್ಞೂ ಹ್ಞೂ
ಈಗ ಚಕ್ರವರ್ತಿ ಸೂಲಿಬೆಲೆ, ಆಮೇಲೆ ಕಿರಿಕ್ ಕೀರ್ತಿ, ಆ ಮಹೇಶ್ ವಿಕ್ರಮ್ ಹೆಗ್ಡೆ, ಅವರೆಲ್ಲ ಈ ಥರ ಸುಳ್ಳು ಸುಳ್ಳು ಹೇಳ್ಕೊಂಡು ಸುಳ್ಳು ಸುಳ್ಳೇ ಪ್ರಚಾರ ಮಾಡ್ತವ್ರೆ.
ಹ್ಞೂ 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 ಹ್ಞೂ
ಬುದ್ಧರ ಬಗ್ಗೆ ಅವ್ರು ಯಾರು ಹೇಳ್ತಾವ್ರಾ?
ಇಲ್ಲ, ನಿಮಗೆ ಗೊತ್ತಲ್ಲ ನಾನೇನು ಹೇಳೋದು.
ಅದನ್ನೇ ಮತ್ತೆ ಹೇಳ್ತಾ ಇರೋದು. ಅದನ್ನೇ ನಾನು ಈಗ ನಾನೇನು ಮಾಡ್ತಾ ಇದೀನಿ ಗೊತ್ತಾ, ಅದಕ್ಕೆ ನಾನು ಇನ್ನೊಂದು ವಿಡಿಯೋ ಮಾಡಾಕಿದ್ದೀನಿ, ಅದನ್ನ ನೋಡಿದ್ದೀರಾ ನೀವು?
ಇಲ್ಲಪ್ಪ, ನಾವು ಮೈಂಡ್ ಕೆಡ್ಸ್ಕೊತಾ ಇಲ್ಲ. ನಿಮ್ಮ ಮೈಂಡ್ ಕೆಡ್ಸ್ಕೊಳ್ಳೋರು ವಾದ ಮಾಡೋರಿದ್ದಾರೆ, ಅದು ಕೂಡ ಮಾತಾಡಿ.
ಬ
ವೈಯಕ್ತಿಕ ಮೆಸೇಜ್ ಮಾಡಕ್ಕೆ ಹೋಗ್ಬೇಡಿ.
ಭಗವದ್ಗೀತೆ ಭಗವದ್ಗೀತೆನಲ್ಲಿ ಒಂಬತ್ತನೇ ಅವತಾರ ಇದೆ ಗೊತ್ತಾ ನಿಮಗೆ?
ಇಲ್ಲ ಇಲ್ಲಪ್ಪ, ನೀವು ನೀವು
ಅದರಲ್ಲಿ ಬುದ್ಧ ಒಂಬತ್ತನೇ ಅವತಾರ ಅಂತ ಹೇಳವ್ರೆ.
ಹಾಂ
ಅದನ್ನು ಉಪಯೋಗಿಸ್ಕೊಂಡು ನಾನೇನಂತ ಹೇಳಿದೀನಿ, ಬುದ್ಧ ಅವರು ಒಂಬತ್ತನೇ ಅವತಾರ, ನೀವು ಮನೆಗಳಿಗೆಲ್ಲ ಒಬ್ಬೊಬ್ರು ಬುದ್ಧನ ಸ್ಟ್ಯಾಚು ತಗೊಂಡು ತಂದು ಇಟ್ಕೊಳ್ರಪ್ಪ, ಮಹಾಬೋಧಿ ಸೊಸೈಟಿಗೆ ವಿಸಿಟ್ ಮಾಡ್ರಪ್ಪ ಅಂತ ಹೇಳಿದೀನಿ.
ಹ್ಞೂ ಹ್ಞೂ ಹ್ಞೂ
ಈಗ ನಾನು ಅದನ್ನ ಸುಳ್ಳು ಅಂತ ಹೇಳ್ಬಿಟ್ಟು ನೀವು ಬುದ್ಧನ ಇದೆಲ್ಲ ಹಂಗಲ್ಲ ಹಿಂಗಲ್ಲ ಅಂತ ಈಗ ಬ್ರಾಹ್ಮಣರು ಹೇಟ್ ಮಾಡಿದ್ರೆ
ಅದೇ ಈಗ ಬರ್ತಾರೆ, ಈಗ ಇಪ್ಪತ್ತೆರಡು ಸಂಪುಟ ಓದಿರೋರೆಲ್ಲ ಸಿಗ್ತಾರೆ ನಿಮಗೆ ಒಂದು ಕಡೆ. ನಿಮ್ಗೆ ಮೀಟ್ ಕೊಡ್ತೀನಿ, ಮಾತಾಡಿ ಬಂದ್ಯಾ.
ಇದೆ ಕೊಡ್ಸಿ ಕೊಡ್ಸಿ ಅಂಥವ್ರ ಜೊತೆ ಡಿಸ್ಕಷನ್ ಮಾಡ್ಬೇಕು ನಾವು ಆ್ಯಕ್ಚುಲಿ, ಅಂಥ ಜ್ಞಾನಿಗಳ ಜೊತೆ ಮಾತಾಡಬೇಕು.
ಹಾಂ, ಅಂದು ಅಂದು ಅದನ್ನು ಮಾಡಿ ಅದನ್ನು ಮಾಡಿ ಯಾರು ಯಾರು ಕ್ಲಿಯರ್ ಆಯ್ತಾ ನೋಡೋಣ ಅಲ್ಲ.
ಹಾಂ, ಅಲ್ಲಿ ಮಾತಾಡೋಣ.
Okay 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 okay.
ಅರ್ಥ ಆಯ್ತಾ ನಾನು ಹೇಳಿದ್ದು ನಿಮಗೆ ಮ್ಯಾಟ್ರು?
ಅದೇ ನಾನು ಡ್ಯೂಟಿಲಿ ಇದ್ದೀನಿ, ಫಸ್ಟ್ ನಂದು ಕೆಲಸ ಮೇನು, ಮಾತಾಡೋಣ.
ಮಾಡಿ ಮಾಡಿ ಮಾಡಿ, ಓಕೆ ಓಕೆ.